ರಾಮದುರ್ಗ ಪಟ್ಟಣದ ಸುತ್ತಲೂ ಐದು ಆಕರ್ಷಕ ಕೊಳ್ಳಗಳಿವೆ. ಅದರಲ್ಲಿ ಹೂವಿನಕೊಳ್ಳದ ಸೊಬಗು ಮನಸೂರೆಗೊಳ್ಳುತ್ತದೆ. ಜಲಪಾತ, ನಿಸರ್ಗ ನಿರ್ಮಿತ ಈಜುಕೊಳದ ಸೊಬಗಿನಿಂದ ಈ ಸ್ಥಳ ಪ್ರೇಕ್ಷಣೀಯ ಸ್ಥಳವಾಗಿ ಗುರುತಿಸಿಕೊಂಡಿದೆ. ಮಳೆಯಿಲ್ಲದೆ ಸೌಂದರ್ಯ ಕಳೆದುಕೊಂಡಿದ್ದ ಹಳ್ಳಗಳು ಕಳೆದ ಕೆಲ ದಿನಗಳಿಂದ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ತುಂಬಿ ಹರಿಯುತ್ತಿವೆ. ಪಟ್ಟಣಕ್ಕೆ ಹೊಂದಿಕೊಂಡಿರುವ ಹೂವಿನ ಕೊಳ್ಳವು ಆಕರ್ಷಿಸುತ್ತಿದೆ. ಇದರಿಂದ ನಿರ್ಮಿತ ಚಿಕ್ಕ ಜಲಪಾತಗಳು ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿವೆ. ಇಲ್ಲಿಗೆ ನಿತ್ಯವೂ ಸಾವಿರಾರು ಯಾತ್ರಿಗಳು ತಂಡೋಪತಂಡವಾಗಿ ಬರುತ್ತಿದ್ದಾರೆ. ದಟ್ಟ ಕಾನನದ ಮಧ್ಯೆ ಯಾವುದೇ ಅಡೆತಡೆಯಿಲ್ಲದೆ ಧುಮ್ಮಿಕ್ಕುವ ಹೂವಿನ ಕೊಳ್ಳದ ಸೊಬಗನ್ನ ಕಣ್ಣಾರೆ ಕಂಡಿರುವ ಪ್ರವಾಸಿಗರು ಹರ್ಷದಿಂದ ವಿವರಣೆ ನೀಡ್ತಾರೆ. ಇದರ ಸೊಬಗು ಕಣ್ತುಂಬಿಕೊಳ್ಳಲು ಕಾಲೇಜು ವಿದ್ಯಾರ್ಥಿಗಳು, ನವವಿವಾಹಿತರು, ಪ್ರೇಮಿಗಳು ಬರುವುದು ಸಾಮಾನ್ಯವಾಗಿದೆ. ರಾಮದುರ್ಗದ ಈರಮ್ಮ ಶ್ರೀ ಯಾದವಾಡ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ನೂತನ ಕಟ್ಟಡದ ಪಕ್ಕದಿಂದ ಮೂರು ಕಿಲೋಮೀಟರ್ ನಡೆದು ಸಾಗಿದರೆ ನಿಸರ್ಗ ಸೌಂದರ್ಯದ ಹಚ್ಚ ಹಸಿರಿನ ಕಾಡು ಮುದ ನೀಡುತ್ತದೆ. ಅಲ್ಲಿನ ಪ್ರಶಾಂತ ವಾತಾವರಣದಲ್ಲಿ ಹೂವಿನಕೊಳ್ಳ ಜಲಪಾತವಿದೆ. ಈ ಜಾಗ ತಲುಪಲು ಮೊದಲಿಗೆ ಎರಡು ಚಿಕ್ಕ ಹಳ್ಳಗಳನ್ನ ದಾಟಿಕೊಂಡು ನಡೆದುಕೊಂಡು ಮುಂದೆ ಸಾಗಬೇಕಿದೆ. ಪಕ್ಕದ ರೈತರು ಕೊಳ್ಳಕ್ಕೆ ಹೋಗುವ ದಾರಿಯನ್ನ ಆಕ್ರಮಿಸಿಕೊಂಡಿದ್ದರಿಂದ ಪ್ರಕೃತಿ ಪ್ರಿಯರು ಹಳ್ಳದ ಪ್ರದೇಶದಲ್ಲಿ ನಡೆದುಕೊಂಡೇ ಹೋಗಬೇಕು. ದಟ್ಟವಾದ ಕಾಡಿನಲ್ಲಿ ಸಾಗಲು ಚಿಕ್ಕ ಚಿಕ್ಕ ದಾರಿಯನ್ನ ಹುಡುಕಿಕೊಂಡು ಹೋಗಬೇಕು. ಕೆಲವು ಕಡೆಗಳಲ್ಲಿ ತೆವಳಿಕೊಂಡು ಸಾಗುವುದು ಅನಿವಾರ್ಯವಾಗಿದೆ. ಹಕ್ಕಿಗಳ ಚಿಲಿಪಿಲಿ, ತಂಗಾಳಿಯು ದಣಿವನ್ನ ನಿವಾರಿಸುತ್ತದೆ. ಹೂವಿನ ಕೊಳ್ಳದ ಪ್ರದೇಶದಲ್ಲಿ ಮೂರರಿಂದ ನಾಲ್ಕು ಪುಟ್ಟ ಪುಟ್ಟ ಜಲಪಾತಗಳನ್ನ ಕಾಣಬಹುದು. ಮುಂದೆ ಸಾಗಿದ್ರೆ ನಿಸರ್ಗ ನಿರ್ಮಿತ ಕೊಳ್ಳವಿದೆ. ಅಲ್ಲಿ ಮಿಂದೆದ್ದರೆ ಆಯಾಸವೆಲ್ಲ ದೂರ ಆಗುತ್ತೆ ಎನ್ನುತ್ತಾರೆ ಪ್ರವಾಸಿಗರು. ಬಾಗಲಕೋಟೆ, ಬೆಳಗಾವಿ ಜಿಲ್ಲೆ ಮತ್ತು ರಾಮದುರ್ಗ ತಾಲೂಕಿನ ಬಹುತೇಕ ಹಳ್ಳಿಗಳ ಜನ ಹೂವಿನ ಕೊಳ್ಳದ ವೀಕ್ಷಣೆಗೆ ಪ್ರತಿನಿತ್ಯ ಬರ್ತಾರೆ.